ನಮಸ್ತೆ ಎಲ್ರಿಗೂ, ನಾನು ಹಂಸ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೀಶೋದಿಂದ ಕೆಲವು ಐಟಮ್ಸ್ ತರಿಸಿದ್ದೀನಿ, ಅದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಇದು ನೋಡಿ, ಆರಿ ವರ್ಕ್ ಬ್ಲೌಸ್ ಪೀಸು, ಬರೀ ಬೀಡ್ಸಲ್ಲೇ ವರ್ಕ್ ಮಾಡಿದ್ದಾರೆ. ಸ್ಲೀವ್ಸ್ ಇದು ನೋಡಿ, ಡಕ್ ಚಿತ್ರ ಮಾಡಿದ್ದಾರೆ ಸ್ಲೀವ್ಸ್ಗೆ, ಬರೀ ಬೀಡ್ಸಲ್ಲೇ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಒಂದು ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ಹೊರಗಡೆ ನಾವೇನಾದರೂ ಈ ವರ್ಕ್ ಮಾಡಿಸ್ಬೇಕಂದ್ರೆ ಒಂದು 5-6 ಸಾವಿರ ಆದರೂ ಕೇಳ್ತಾರೆ, ಅಷ್ಟು ಚೆನ್ನಾಗಿದೆ. ಇದು ನೋಡಿ, ಬ್ಯಾಕ್ ನೆಕ್ಕು ಬರೀ ಬೀಡ್ಸಲ್ಲೇ ಮಾಡಿದ್ದಾರೆ, ಸುತ್ತ ಬೀಡ್ಸಲ್ಲೇ ಚಿಕ್ಕ ಚಿಕ್ಕ ಮೋಟಿವ್ಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ವಿಡಿಯೋಗಿಂತ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಇದು ಕ್ರೀಮ್ ಕಲರ್ ಕಾಣಿಸ್ತಾ ಇದೆ, ಹಾಫ್ ಗೋಲ್ಡ್ ಕಾಣಿಸ್ತಾ ಇದೆ, ಹಾಫ್ ವೈಟ್ ಕಾಣಿಸ್ತಾ ಇದೆ. ಆದರೆ ಇದು ರಿಯಲ್ ಆಗಿ ಹಾಫ್ ಗೋಲ್ಡ್ ಇದೆ. ತುಂಬ ಚೆನ್ನಾಗಿದೆ. ಈ ಬೀಡ್ಸ್ ನೋಡಿ, ಈ ಹಂಸ ಒಳಗಡೆ ಪರ್ಲ್ ಕೊಟ್ಟಿದ್ದಾರೆ. ಮತ್ತು ಮೇಲ್ ನೋಡಿ, ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಮಧ್ಯದಲ್ಲಿ ಒಂದು ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ, ಮತ್ತು ಒಳಗಡೆ ಎಲ್ಲ ಪರ್ಲ್ ಕೊಟ್ಟಿದ್ದಾರೆ. ಟಿಶ್ಯೂ ಕ್ಲಾತಲ್ಲಿ ಆ್ಯಂಟಿಕ್ ಗೋಲ್ಡ್ ಬೀಡ್ಸ್ ಹಾಕಿ ಇದು ವರ್ಕ್ ಮಾಡಿದ್ದಾರೆ. ತುಂಬ ಎಲಿಗೆಂಟ್ ಆಗಿದೆ ಇದು, ತುಂಬ ಚೆನ್ನಾಗಿದೆ. ಒಂದು ಗ್ರ್ಯಾಂಡ್ ಪಾರ್ಟಿ ಅಟೆಂಡ್ ಮಾಡ್ಬೋದು ಇದನ್ನು ವೇರ್ ಮಾಡಿ. ನೋಡಿ, ಬೀಡ್ಸು ಸ್ಲೀವಲ್ಲಿ ಕೆಳಗಡೆ ಎಡ್ಜಿದು ಎಷ್ಟು ಚೆನ್ನಾಗಿದೆ ನೋಡಿ. ಒಳಗಡೆ ಪರ್ಲು, ಸುತ್ತ antique beads, small beads, big beads, ತುಂಬ ಚೆನ್ನಾಗಿದೆ. ಡೈರೆಕ್ಟಾಗಿ ನೋಡೋದಕ್ಕೆ ಭಾಳ ಚೆನ್ನಾಗಿದೆ ಇದು ವಿಡಿಯೋಗಿಂತ. ಇದ್ರ ಪ್ರೈಸ್ ಕೂಡ ತುಂಬ ಕಡಿಮೆ ಇದೆ ನೋಡಿ, 443 ರೂಪಾಯಿ ಪ್ರೈಸ್ ಇದಕ್ಕೆ. ಸೆಕೆಂಡ್ ಒನ್ನು ಇದು ಕಾಟನ್ ಬ್ಲೌಸ್ ಪೀಸು, ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಫ್ಲೋರಲ್ ಪ್ರಿಂಟ್ ಇರೋಂತಹ ಕಾಟನ್ ಬ್ಲೌಸ್ ಪೀಸು. ಈ ಕೆಲ್ಸಕ್ಕೆ ಹೋಗೋವಂಥವ್ರು, ಟೀಚರ್ಸು, ಆಫೀಸ್ಗೆ ಹೋಗೋವಂಥವ್ರು ಅಥವಾ ಊರುಗಳಿಗೆ ಟ್ರಾವೆಲ್ ಮಾಡುವಾಗ ವೇರ್ ಮಾಡೋದಕ್ಕೆ, ಆಲ್ ಸ್ಯಾರೀಸ್ಗೆ ವೇರ್ ಮಾಡ್ಬೋದು ಈ ಬ್ಲೌಸನ್ನು. ಆಲ್ ಕಲರ್ಸ್ ಇದೆ. ಈ ಚಕ್ರ ಇದೆ ನೋಡಿ, ಇದರಲ್ಲೆಲ್ಲ ಬರೀ ಹುಡುಗಿರ್ ಚಿತ್ರದಲ್ಲಿ ಆ ಚಕ್ರ ಮಾಡಿದ್ದಾರೆ. ಗಿಡ, ಸೂರ್ಯಕಾಂತಿ ಹೂವು, ಮನೆ, ಆನೆ, ಒಂಟೆ, ಕುದುರೆ, ಹೀಗೆ ಎಲ್ಲ ಚಿತ್ರಗಳನ್ನು ಕೊಟ್ಟು ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ವಿಡಿಯೋಗಿಂತ ಡೈರೆಕ್ಟಾಗಿ ತುಂಬ ಚೆನ್ನಾಗಿದೆ. ಎಲಿಫೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ, ರೆಡ್ ಕಲರಲ್ಲಿ ಕೊಟ್ಟಿದ್ದಾರೆ. ಆಲ್ ಸ್ಯಾರೀಸ್ ವೇರ್ ಮಾಡ್ಬೋದು ಇದನ್ನು, ಅಷ್ಟು ಚೆನ್ನಾಗಿದೆ. ಈ ಬೇಸಿಗೆಯಲ್ಲಿ ಸೆಕೆ ಟೈಮಲ್ಲಿ ಇದನ್ನು ಯೂಸ್ ಮಾಡಿದರೆ ಇನ್ನೂ ಕಂಫರ್ಟಬಲ್ ಆಗಿರುತ್ತೆ. ತುಂಬ ಚೆನ್ನಾಗಿದೆ.
ನೋಡಿ, ಆಲ್ ಕಲರ್ಸ್ ಇದೆ. Red, brown, black, green, yellow ಎಲ್ಲ ಕಲರ್ಸು ಇದೆ ಇದರಲ್ಲಿ. ಬ್ಲೌಸಲ್ಲಿ ಸ್ಯಾರಿ ಕಲರ್ ಒಂದು ತುಣುಕಿದ್ರೆ ಸಾಕು, ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಭಾಳ ಸೀರೆಗಳಿಗೆ ಆಲ್ ಸ್ಯಾರೀಸ್ ಮ್ಯಾಚ್ ಮಾಡ್ಬೋದು ಇದು, ಅಷ್ಟು ಚೆನ್ನಾಗಿದೆ. ಎಲ್ಲ ಕಲರ್ಸು ಇದೆ ಇದರಲ್ಲಿ, ಎಲ್ಲ ಥರದ ಡಿಸೈನ್ಸ್ ಇದೆ ಇದರಲ್ಲಿ, ತುಂಬ ಚೆನ್ನಾಗಿದೆ. ಇದೆಲ್ಲ ಎಷ್ಟೊಂದು ಚಿತ್ರಗಳಿಂದ ಮಾಡಿದ್ದಾರೆ. ಪ್ಯೂರ್ ಕಾಟನ್ನು. ಇದ್ರ ಪ್ರೈಸ್ ಕೂಡ ತುಂಬ ಕಡಿಮೆ ಇದೆ, 126 ರೂಪಾಯಿ ಇದೆ ಇದ್ರ ಪ್ರೈಸ್ ಬಂದು. ಈಗ ನೆಕ್ಸ್ಟು ಈ ತಲೆ ಸ್ನಾನ ಮಾಡಿದಾಗ ತಲೆಗೆ ಕಟ್ಕೊಳ್ಳುವಂತಹ ಟವಲ್ಲು. ನಾನು ನಾರ್ಮಲ್ ಟವಲ್ಲೇ ಯೂಸ್ ಮಾಡ್ತಾ ಇದ್ದೆ ಮುಂಚೆ, ಈ ಥರದ್ದೊಂದು ಸಿಗುತ್ತೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಗೊಂಬೆ ಒಂದು ಮುಂದ್ಗಡೆ ಬಟನ್ನು, ಅದಕ್ಕೆ ಹಾಕೊಳ್ಳೋಕೆ ಹಿಂದ್ಗಡೆ ಒಂದು ಬಕಲ್ಲು. ತಲೆ ಸ್ನಾನ ಮಾಡಿದಾಗ ಕೂದಲೆಲ್ಲ ಅದರೊಳಗಡೆ ಕವರ್ ಮಾಡಿ ಅದನ್ನು ಹಾಕ್ಕೊಂಡ್ರೆ ಎಷ್ಟು ಕಂಫರ್ಟಬಲ್ ಆಗಿರುತ್ತೆ ಗೊತ್ತಾ? ನಾವಾಗಿ ಬಿಚ್ಚೋವರೆಗೂ ಬಿಚ್ಕೊಳ್ಳಲ್ಲ ಅದು, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ. ನೀರನ್ನು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಕ್ಲಾತ್ ಕೂಡ ತುಂಬ ಸ್ಮೂತ್ ಇದೆ. ಈ ಟರ್ಕಿ ಟವಲ್ ಬರುತ್ತೆ ನೋಡ್ರಿ, ಸ್ಮೂತ್ ಟರ್ಕಿ ಟವಲ್, ಆ ಥರ ಕ್ಲಾತ್ ಇದೆ. ತುಂಬ ಸ್ಮೂತಾಗಿದೆ, ನೀರನ್ನು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ತುಂಬ ಕಂಫರ್ಟಬಲ್ ಆಗಿರುತ್ತೆ. ನಾವಾಗಿ ಬಿಚ್ಚೋವರೆಗೂ ಅದು ಬಿಚ್ಕೊಳ್ಳಲ್ಲ. ಬಟನ್ನಿ ಬಕಲ್ ಹಾಕಿ ಟೈಟ್ ಮಾಡಿರ್ತೀವಲ್ಲ, ಬಿಚ್ಕೊಳ್ಳಲ್ಲ. ತುಂಬ ಚೆನ್ನಾಗಿದೆ. ನಾನು ತೊಗೊಂಡಿದ್ದು ಕಾಂಬೋ ಪ್ಯಾಕು 2 ಪೀಸು. ಇದು ಯೂಸ್ ಮಾಡಿಲ್ಲ ನಾನು ಇನ್ನೂ, ಇದು ಯೂಸ್ ಮಾಡಿದ್ದೀನಿ. ಇದು ಕಟ್ಕೊಂಡ್ರೆ ಏನೋ ಒಂಥರ ರಿಲೀಫ್ ಸಿಗುತ್ತೆ. ಸ್ನಾನ ಮಾಡ್ಕೊಂಬಂದು ಇದನ್ನು ಕೂದಲಿಗೆ ಕವರ್ ಮಾಡಿ ನಾವು ಪ್ಯಾಕ್ ಮಾಡಿಕೊಂಡ್ರೆ ತುಂಬ ಏನೋ ಕಂಫರ್ಟಬಲ್ ಫೀಲ್ ಕೊಡುತ್ತೆ ಇದು. ಯಾರಿಗಾದ್ರೂ ಲಿಂಕ್ ಬೇಕಿದ್ದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಇದು. ನಾನು ಯೂಸ್ ಮಾಡಿರುವಂಥದ್ದು ಭಾಳ ಸಲ ಯೂಸ್ ಮಾಡಿದ್ದೀನಿ. ಯೂಸ್ ಮಾಡಿರೋದು ಅನ್ನೋ ಥರನೇ ಇಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ತುಂಬ ಚೆನ್ನಾಗಿದೆ. ಇದು ಪ್ರೈಸ್ ಕೂಡ ತುಂಬ ಕಡಿಮೆನೇ ಇದೆ ನೋಡಿ. ಎರಡಕ್ಕೆ 127 ರೂಪಾಯಿ ಕೊಟ್ಟಿದ್ದೀನಿ ಇದು. ನೆಕ್ಸ್ಟು ಐರನ್ ಕಡಾಯಿ. ಇದು ನನಗೆ ಬೇಕಿತ್ತು, ಹಾಗಾಗಿ ಇದು ಪರ್ಚೇಸ್ ಮಾಡಿದೆ. ಇದು ಇವತ್ತಿನೂ ನನಗೆ ಪಾರ್ಸಲ್ ಬಂತು. ಅನ್ಬಾಕ್ಸ್ ಮಾಡೋಣ, ನೋಡೋಣ ಹೇಗಿದೆ ಅಂತ.
Stories that linger on the breath of the breeze.
Pack ನೋಡಿ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ.
ಓ, ತುಂಬ ಹೆವಿ ಗೇಜ್ ಇದೆ, ತುಂಬ ಚೆನ್ನಾಗಿದೆ, ತುಂಬ ವೆಯ್ಟ್ ಇದೆ ಇದು. ಓಪನ್ ಮಾಡೋಣ.
Dawn paints gold
ಒಂದು ಕೈಲಿ ಎತ್ತಕ್ಕಾಗಲ್ಲ, ಅಷ್ಟು ವೆಯ್ಟ್ ಇದೆ ಮಾತ್ರ. ತುಂಬ ಚೆನ್ನಾಗಿದೆ.
Rivers whisper flow down.
ಇದು ಸ್ವಲ್ಪ ಕಾಸ್ಟ್ಲಿ ಇದೆ. ಈ ಥರದ್ದೊಂದು ಚಿಕ್ಕ ಕಡಾಯಿ ತಗೋಬೇಕು, ಐರನ್ ಕಡಾಯಿ ಅಂತ ಇತ್ತು, ತಗೊಂಡೆ. ಪ್ರೈಸ್ ಸ್ವಲ್ಪ ಕಾಸ್ಟ್ಲಿನೇ ಇದೆ ಇದು. ಇದು 1022 ರೂಪಾಯಿ ಕೊಟ್ಟಿದ್ದೀನಿ ಇದಕ್ಕೆ. ನೆಕ್ಸ್ಟು ವೆಜಿಟೇಬಲ್ ಚಾಪರು. ಈ ಗಡಿಬಿಡಿ ಇದ್ದಾಗ, ಅದ್ರಾಗೂ ಕೆಲ್ಸಕ್ಕೆ ಹೋಗೋರಿಗೆ, ಬ್ಯಾಚುಲರ್ಸಿಗೆ ತುಂಬ ಉಪಯೋಗ ಆಗುತ್ತೆ ಇದು. ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಅಂತಿದ್ದಾಗ, ಈರುಳ್ಳಿ ದೋಸೆ ಮಾಡುವಾಗ ಈರುಳ್ಳಿ ತುಂಬ ಚಿಕ್ಕದಾಗಿ ಕಟ್ ಮಾಡಬೇಕು ಅಂಥ ಟೈಮಲ್ಲಿ ಯೂಸ್ ಆಗುತ್ತೆ. ಇದು ತುಂಬ ಕಡಿಮೆ ಪ್ರೈಸ್ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಬ್ಲೇಡ್ ಕೂಡ ತುಂಬ ಶಾರ್ಪಾಗಿ ಚೆನ್ನಾಗಿದೆ. ಇದು ನೋಡಿ, ಈ ಥರ ಪುಷ್ ಮಾಡೋದಿದು. ಇದರೊಳಗೆಲ್ಲ ನಾವು ಏನು ಕಟ್ ಮಾಡಬೇಕಾಗಿರುತ್ತೋ ಅದನ್ನು ಇದ್ರೊಳಗೆ ಹಾಕಿ ಈ ಥರ ಕ್ಲೋಸ್ ಮಾಡಿ ಹೀಗೆ ಅದನ್ನು ಹಿಂದಕ್ಕೆ ಮುಂದಕ್ಕೆ ಅದನ್ನು ಎಳ್ದು ಇದು ಮಾಡಿದ್ರೆ ಕಟ್ ಆಗುತ್ತೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಪ್ರೈಸ್ ತುಂಬ ಕಡಿಮೆ ಇದೆ. 114 ರೂಪಾಯಿ ಕೊಟ್ಟಿದ್ದೀನಿ. Thank you.